ನಮಸ್ಕಾರ, ಈ ನಿಮ್ಮ Shukradeshe news ಅಪ್ಡೇಟ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಆ ರೀತಿ ನಾನು ಮಾಡಲೇಬೇಕು. ಒಂದು, ಬಹಳಷ್ಟು ದಿನಗಳಿಂದ SC ST ಜನಾಂಗದವರಿಗೆ ಸಂಬಂಧಪಟ್ಟಂಗೆ, ಅವರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಈ ತಾಲೂಕಿನಲ್ಲಿ ಸಭೆ ಆಗಿಲ್ಲ ಅಂತಂದ್ಬಿಟ್ಟು ಗಮನಕ್ಕೆ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯವರೊಂದಿಗೆ ಮತ್ತೊಂದ್ಸಲ ಚರ್ಚೆ ಮಾಡಿ ಒಂದು ಉತ್ತಮವಾದಂತಹ ದಿನಾಂಕ ನಿಗದಿಪಡಿಸಿ ಈ ಹಿಂದೆ ಯಾವ ರೀತಿ ನಡೀತಾ ಇತ್ತು ಆ ರೀತಿ ಮುಕ್ತವಾದಂತಹ ಚರ್ಚೆಗಳನ್ನು ಸಹ ಖಂಡಿತವಾಗಿಯೂ ಮಾಡ್ತೀವಿ. ಲಾಸ್ಟ್ ಒನ್, ಈ ಹಿಂದೆ ಯಾವ ರೀತಿ ನಡ್ಕೊಂಡ್ ಬಂತು ಜಯಂತಿಗಳು, ಅದನ್ನ ತಮ್ಮೆಲ್ಲರ ಸಲಹೆಯಂತೆ ಹಾಗೂ ಬೇಡಿಕೆಯಂತೆ ಈ ಬಗ್ಗೆ ಮಾನ್ಯ ಶಾಸಕರೊಂದಿಗೆ ಚರ್ಚೆ ಮಾಡಿ ಪರ್ಸನಲ್ ಆಗಿ ಮಾನ್ಯ ಅಂಬೇಡ್ಕರ್ ಅವರ ಜಯಂತಿ ಹಾಗೂ ಜಗಜೀವನ್ ರಾಮ್ ರವರ ಜಯಂತಿನ ಬಹಳ ಅದ್ಧೂರಿಯಾಗಿ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ. ಪ್ರತಿ ಒಂದು ಫಂಕ್ಷನ್ ಅಲ್ಲೂ ಸಹ ಹೇಳ್ಕೊಂಡ್ ಬಂದಿದ್ದೀನಿ, ಇವತ್ತು ಹೇಳ್ತೀನಿ. ಭಾರತದ ಪ್ರತಿಯೊಬ್ಬ ನಾಗರಿಕ ಯಾವುದೇ ಜಾತಿಯವನಾಗಿರಲಿ, ತನ್ನ ಹುಟ್ಟಿನಿಂದ ಸಾವಿನವರೆಗೂ ಸಹ ಡಾಕ್ಟರ್ BR Ambedkar ಅವರ ಋಣದಲ್ಲೇ ಇದ್ದು ಹುಡ್ತಾನೆ, ಸಾಯ್ಬೇಕಾದ್ರೂ ಋಣದಲ್ಲೇ ಇದ್ದು ಸಾಯ್ತಾನೆ. ಸೊ ಈ ನಿಟ್ಟಿನಲ್ಲಿ ಅವರ ಮೇಲಿರುವಂತಹ ಅತಿಯಾದ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ, ಖಂಡಿತವಾಗಿ ಶಾಸಕರ ಜೊತೆಗೆ ಈ ಬಗ್ಗೆ ಚರ್ಚೆ ಮಾಡಿ ನೀವು ಯಾವ ರೀತಿ ಹೇಳಿದಿರಿ ಅದೇ ನಿಟ್ಟಿನಲ್ಲಿ ಸಾಧ್ಯವಾದರೆ ನಾವು ಈ ಎರಡು ಜಯಂತಿಗಳನ್ನ ತುಂಬಾ ಅದ್ಧೂರಿಯಾಗಿ ಜಯಂತಿಯನ್ನ ಆಚರಣೆ ಮಾಡೋಣ ಅಂತ ಹೇಳಿ ಈ ಒಂದು ಸಭೆಗೆ ತಾವೆಲ್ಲರೂ ಸಹ ಹಾಜರಿದ್ದು ತಮ್ಮ ಅತ್ಯಮೂಲ್ಯವಾದಂತಹ ಸಲಹೆಗಳನ್ನು ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸಿ ಈ ಒಂದು
ಅಧ್ಯಕ್ಷರುಗಳೇ, ಸದಸ್ಯರುಗಳೇ, ಅಂಬೇಡ್ಕರ್ ಮತ್ತು ಬಾಬಾ ಜಗಜೀವನರವರ ಅಭಿಮಾನಿಗಳು, ಈ ದಿವಸ ಏನು ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಏನು ಕರೆದಿದ್ರೋ ಈ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಸಲಹೆ ಕೊಡಬೇಕಾಗಿರೋದು ಮಾನ್ಯ ಶಾಸಕರು ಕೊಡಬೇಕಾಗಿ. ಯಾಕಂದ್ರೆ ಇದು ಮೀಸಲು ಕ್ಷೇತ್ರದಲ್ಲಿ ಅವ್ರು ಶಾಸಕರಾಗಿ ಈ ಸಭೆಗೆ ಕಡ್ಡಾಯವಾಗಿ ಪೂರ್ವಭಾವಿ ಸಭೆಯಲ್ಲಿ ಅವರೇ ಸಲಹೆ ಕೊಡಬೇಕು, ಈ ರೀತಿ ಮಾಡ್ಬೇಕಂತ ನಮ್ಮ ಭಾವನೆ. ಯಾಕಂದ್ರೆ ಈ ಅಂಬೇಡ್ಕರ್ ಜಯಂತಿ ನಾವು ಸುಮಾರು ವರ್ಷಗಳ ಕಾಲ ನಮ್ಗೆ ಸರಿಯಾಗಿ ಪೂಜೆ ಮಾಡಿ ಮನೆಗೆ ಹೋಗಿದ್ದೀವಿ. ಅದ್ದೂರಿಯಾಗಿ ಅವರ ವಿಚಾರಗಳು ನಮಗೆ ತಿಳ್ಕೊಳ್ಳೋಕೆ ಇನ್ನೂ ಕೂಡ ಸರಿಯಾದ ಸಮಯ ಆಗಿದೆ, ಈ ವರ್ಷ ಸಿಕ್ಕಿದೆ. ಹಂಗಾಗಿ ಈ ಪೂರ್ವಭಾವಿ ಸಭೆಯಲ್ಲಿ ನಾವು ಅಧ್ಯಕ್ಷರಿಗೆ ನಾವು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಅಂಬೇಡ್ಕರ್ ಮತ್ತು ಬಾಬು ಜಗಜೀವನರವರ ವಿಚಾರಧಾರೆಗಳನ್ನು ಯುವ ಪೀಳಿಗೆಗಳು ಅಂದರೆ ಕಾಲೇಜಿನಲ್ಲಿ ಮಾಡ್ಬೇಕಂದ್ರೆ ಅದೇ ಕಾಲೇಜಿನಲ್ಲಿ ಕರೆಸಿ ಆ ರಂಗಮಂದಿರದಲ್ಲಿ ಅದ್ದೂರಿಯಾಗಿ ನಮ್ಮ ಸತೀಶ್ ಅವರು ಬಸಣ್ಣ ಹೇಳಿದರು, ಆ ರೀತಿಯಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಎಲ್ಲ ಗುಣಪಡಿಸಬೇಕಾಗಿದೆ.
ಇರ್ಲಿ ಬಿಡು, ಬಾ ಬಾ ಬಸಣ್ಣ. ಬಾ ನೀನೇ.
ಹಾಗಾಗಿ ಪ್ರತಿ ಹಳ್ಳಿಯಲ್ಲಿ ಕೂಡ ಅಂಬೇಡ್ಕರ್ ಜಯಂತಿ ಮಾಡ್ತಾರೆ. ನಾವು ಪೊಲೀಸ್ ಇಲಾಖೆಯವರಿಗೆ ನಾವು DG ಅಥವಾ ಪರ್ಮಿಷನ್ ಕೇಳಕ್ಕೆ ಹೋದಾಗ ಅಬ್ಜೆಕ್ಷನ್ ಮಾಡ್ತಾರೆ ಸರ್. ದಯಮಾಡಿ ನಾವು ಇಲಾಖೆಯಲ್ಲಿ ಕೇಳ್ತೀವಿ, ಇದರಲ್ಲಿ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ಭಾಳ ಹಳ್ಳಿಯ ನಮ್ಮ ಹತ್ರ ಬರ್ತಾರೆ. ಎಲ್ಲರೂ ಕೂಡ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ನಾವು ಅವ್ರಿಗೂ ಕೂಡ ಮನವಿ ಮಾಡಿಕೊಡ್ತೀವಿ. ನೀವು ಎಲ್ಲ ಇಲಾಖೆಯವರು ಸೇರಿ ಪೊಲೀಸ್ ಇಲಾಖೆ.
ಮಾಡ್ಬೇಕಂದ್ರೆ ಆದ್ರೆ ತುಂಬಾನೇ ಕಾಲೇಜಲ್ಲಿ ಈಗ ಸರ್ಕಾರ ಹೊಸ ಗೈಡ್ಲೈನ್ ಮಾಡ್ತಾರೆ. ನನ್ನ ಪ್ರಕಾರ ಕಾಲೇಜಲ್ಲಿ ಕಾಲೇಜ್ ಇದೆ. ಈಗ ಕಾಲೇಜ್ ಸಾಹೇಬರು ಏನು ಸರ್ಕಾರಿ ಕಾರ್ಯಕ್ರಮ ಆ ತರ ಮಾಡೋದು ಮಾಡ್ತಾರೆ. ಉಳಿದಿದ್ದ ನಾವೆಲ್ಲ ಸೇರ್ಕೊಂಡು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ, ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಕುತ್ಕೊಂಡು ಮಾತಾಡಿ ತಾವು ಹೆಂಗ್ ಹೇಳ್ತಿರಂದ್ರೆ ಆ ವಿಜೃಂಭಣೆಯಿಂದ ಮಾಡ್ಲೇಬೇಕು ಅಂತ ನನ್ನ ಅನಿಸಿಕೆನೂ ಕೂಡ. ಯಾಕೆ ಅಂದ್ರೆ ಇದು ಈ ಒಂದು ಮೆರವಣಿಗೆ ಆಗ್ತಾ ಈ ಒಂದು ಕಾರ್ಯಕ್ರಮ ಒಂದು ಬಹಳ ವರ್ಷಗಳಾದವು. ನಾವು ಅಂಬೇಡ್ಕರ್ನ ಅದೇ ತರ ನೋಡ್ಲಿಕ್ಕೆ ಇಷ್ಟಪಡೋದ್ರಿಂದ ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ನಾವೇ ಕೂತ್ಕೊಂಡು ಮಾತಾಡಿ ಸರ್ಕಾರದ ಏನ್ ಗೈಡ್ಲೈನ್ ಇದೆ ಅದ್ರ ಪ್ರಕಾರವಾಗಿ ಮಾಡ್ಕೊಡ್ರಿ. ನಾವು ಶಾಸಕರು ನೀವು ಕೂತ್ಕೊಂಡು ವಿಜೃಂಭಣೆಯಿಂದ ಮಾಡೋಣ ಅಂತೇಳಿ.